ಹಲೋ, ಏ ಇಲ್ಲ ದೋಸ್ತ, ಎಲ್ಲ ಆಗೈತೆ ಮನಿ ಕೆಲಸ. ಸ್ವಲ್ಪ ಅರಿವಿದ್ದು ಇಟ್ಟತನ ಹಾಕಿ ಅರಿವಿ ತೊಳೆದು ಹಾಕಿನಿ. ನಂದೇ ಒಂದು ಪ್ಯಾಂಟ ಶರ್ಟ ಟಯಲ್ ಇದ್ದು. ಹ್ಞೂ, ಏ ಇಲ್ಲ ಓ ದೋಸ್ತ, ಅದಕ್ಕೆ ಹಾಕಿದ್ದು ಮೊನ್ನೆ ಒಂದು ಸೀರೆ ಇತ್ತಲ್ಲ ಗಳಿಗಿದ್ದು ಮಾರೀನಿ. ಮೊನ್ನೆ ಯಾವಾಗ ಹೇಳ್ಬೇಕು ನಿನಗೆ ತಂದು ಕೊಡ್ತೀನಿ ನೋಡು. ಏ ದೋಸ್ತ, ನೀ ಏನು ಕೇಳೋದಿತ್ತು ಅಡ್ವಾನ್ಸ್ ಕೇಳು. ನಾನು ನೋಡಿ ನೋಡ ಅರಿವಿ ಭಾಳ ಆತಾವ, ಎರಡು ಬಕೆಟ್ ತೊಯ್ಸಿ ಹೋಗಿಬಿಡ್ತಾಳೆ. ಹ್ಞೂ, ಕರೆಕ್ಟ್ ಐದು ಗಂಟೆಗೆ ಆಫೀಸ್ ಬಿಡ್ತದ, ಎಂಟು ಗಂಟೆಗೆ ಆತದ ಮನೆಗೆ ಬರ್ಲಾಕ. ಆ ಪಾರಿಗೆ ಇಟ್ಟತನ ಹಾಲು ಕುಡಿಸಿ ಮನಗಿಸಿ ನೋಡು, ಮನಗಿಸಿ ಇವೆಲ್ಲ ಕೆಲಸ ಮಾಡೀನಿ ಸದ್ನ. ಹ್ಞೂ, ಹೊಸ ರೀ ಮಾರೀನಿ ಈಗ, ಭಾಳ ಮಾರೀನಿ ಈಗ. ಹ್ಞೂ, ಅವೊಂದು ಎರಡು ಹೊಸವು ಗಗ್ರಿ ತಂದು ಇಟ್ಟಾಳ, ಅವು ಮಾರಿಬೇಕತ್ತೀನಿ. ಎಂಥ ಲುಂಗಿ ಚಲೋ ಐತು, ಅದು ಮಾರಿ ಬರೀ ಟೈರ್ ಸುತ್ತು ಅಂತ ಹೇಳತ್ತೀನಿ. ಏನು ಕೈ ಬೇರೆ ಬ್ಯಾನಾಗ್ಯದ, ಒಟ್ಟು ನೀರಾಗ ತೊಯ್ಸಿ ಇದು ಆಕಿ ಏನು ಅಂತ ಕಣ ಇಲ್ಲಪ್ಪ. ನಾನೇನೇ ದವಾಖಾನೆ ಹೋಗಿದ್ರೆ ಮತ್ತೆ ಬಟ್ಟೆ ತೊಳೆದು ಮತ್ತೆ ಕೈ ಹಸಿ ಆಗ್ಬಿಟ್ಟೈತಿ. ಹೆಣ್ಮಕ್ಳಿಗೆ ನೌಕರಿ ಹಚ್ಚೋದು ಹೆಂಗಾರಲ್ಲ ಹೋಗಪ್ಪ, ನಾವು ನಿರುದ್ಯೋಗಿ ಯಾಕೆ ಹಿಂಗೆಲ್ಲ ಮನೆ ಕೆಲಸ ಹಚ್ಚಿ ಹೋಗ್ತಾರೆ ನೋಡೋರು. ಏ ಮಾಡೇಬೇಕು, ಬರಟಿಗೆ ಅಡುಗೆ ಮಾಡ್ಲಿಕ್ಕಂದ್ರೆ ಮತ್ತೆ ತೀರಾ ದೊಡ್ಡ ಜಗಳವ. ಹಾಂ, ಏನು ಮಾಡೋದು ದೋಸ್ತ, ಮಂದಿ ಯಾರು ಬರ್ತಾರೋ ಹೆಣ್ಮಕ್ಳಿಗೆ ಆಳು ಹಚ್ತಾಳೆ ಆಕಿ ಅರಿವಿ ತೊಳಿಕ. ಮೊದಲೇ ನಾವು ಮನ್ಯಾಗ ಒಬ್ಬನೇ ಇರ್ತೀನಿ, ನಾ ಹೆಣ್ಮಕ್ಳಿಗೆ ಹಚ್ಚತ್ತ ಹೇಳ್ತೇವೋ, ಆಕೆ ಹೆಂಗೆ ಕೇಳ್ತಾ ತೀರಾ ಒದ್ರಾಡ್ತದ ಹೆಂಗೆ ಸೋ ಉಪಯೋಗಿಲ್ಲ. ನಾ ಮಾಡಿದ್ರೆ ಎಷ್ಟೋ ಒದ್ರಾಡ್ತಾಳೆ, ದೌಡ್ ಕೆಲಸ ಮಾಡಿದಿಲ್ಲ ಮನ್ಯಾಗ.
ಏನು ದೋಸ್ತ, ನೀ ಬಾಂಡೆ ಎಲ್ಲ ಒಗೆದು ಕಡ್ದಿ, ನಾ ಇನ್ನೂ ಬಾಂಡೆ ತಿಕ್ಕಾಕತ್ತೀನಿ. ಇನ್ನೂ ಅರ್ಬಿ ಉಳ್ದಾವ ನನ್ನೂ, ಎರಡು ಕಪಾಟ್ ಅರ್ಬಿ ತೊಳಿವದಾವು, ತುಂಬ್ಯಾವು. ಏನು ಮಾಡ್ತಿ? ನನ್ನೂ ಹಂಡೆ ಅದು ಇದ್ದು ಎಲ್ಲ ಎಲ್ಲ ಈಗ ಅವನು ಮಾರ್ಬೇಕು. ನಾನು ಹಂಡೆ ಒಂದೊಂದು ಒಂದೊಂದು ಮಾರಾಕತ್ತೀನಿ ನಾನು. ಈ ಸೀರೆ ಮಾರು, ನಾ ಇದು ಮಾರ್ತೀನಿ ಹಂಡೆ. ನೋಡು ದೋಸ್ತ, ಅರ್ಬಿ ಇನ್ನೂ ಲೆಕ್ಕದಾಗ ಇರ್ತಾವ. ಈ ಬಾಂಡೆ ಯಾರು ಲೆಕ್ಕದಾಗ ಇಡಂಗಿಲ್ಲ. ಇನ್ನೂ ಬಾಂಡೆ ಯಾರು ತಗೋತಾರ ಹೇಳು, ಹಂಡೆ ಅದಾವ ಎರಡು ಕೊಡ್ತೀನಿ ನಾ. ಸೀರೆ ಎಲ್ಲ ಲೆಕ್ಕದಾಗ ಇಟ್ಟಿರ್ತಾರ ಅವರು. ಆಯ್ತು ದೋಸ್ತ, ಬಾ ಸರ್ ಮನೆಗೆ ಹೋಗೋಣ, ನೀವು ನಾ ಕೂಡಿ ಇಬ್ರು ಕೂಡಿ ಹೋಗೋಣ ಸರ್ ಮನೆಗೆ ಬಾ. ಆಯ್ತು, ಇದು ತಿಕ್ಕಿ ಬರ್ತೀನಿ ನಾ ಬಾಂಡೆ. ನಾ ಒಂದೇ ಭಗವಾನ್ ಐತೆ, ಅದೇ ತಿಕ್ಕಿ ಬರ್ತೀನಿ ಬಾ.
ಆಯ್ತು ದೋಸ್ತ, ಅಂದ್ರೆ ಇದಿಟ್ಟು ಬಡ ಬಡ ತೊಳ್ದಂಗೆ ಆಗೈತೆ ನಾನು. ಆಯ್ತು, ಅಲ್ಲಿ ನಾ ರಸ್ತೆ ಮೇಲೆ ನಿಂದಿರ್ತೀನಿ, ಆ ದಾರ್ಯಾಗ ನಿಂದಿರ್ತೀನಿ, ನೀ ಬಾ, ನಾನೇ ಕೊಡಕ್ಕೆ ಸರ್ ಮನೆಗೆ ಹೋಗೋ ಮಾತ. ಹಾಂ, ಏನು ಮಾಡ್ತೀವಿ ನೀನು? ನಾಷ್ಟ ಇಲ್ಲ ಏನಿಲ್ಲ, ಇಲ್ಲೇ ಬಟ್ಟೆ ತೊಳ್ಕೊತೆ ತಿಲ್ಲಕತ್ತಿದ್ನಪ್ಪ, ಬಡಾಗ ತಂದಿದ್ನ. ಮತ್ತು ಏನು ಮಾಡ್ದೆ ಹಸ್ತೆ ಮನುಷ್ಯ, ಮುಂಜಾನೆ ಪಾರ ಭಾಳ ಕಿರಿಕಿರಿ ಹಸ್ತು. ಹಾಂ, ಯಾಕಲ್ ತಗೋ ಬಾ ಅಲ್ಲಿ ಸರ್ ಮನೆಗೆ ಹೋಗ್ ಬಾ, ಅವ್ರು ನಾಷ್ಟ ಅಲ್ಲೇ ಮಾಡಮತ್ತ ಅವ್ರ ಮನ್ಯಾಗ. ಹಾಂ ಬಾ, ಆಯ್ತು ನಾ ಹೋಗ್ತೀನಿ ನೋಡ, ಅಲ್ಲಿ ನಿಂದಿರ್ತೀನಿ ಬಾ ನಾ. ಹ್ಞೂ ಏ ಬಂದೆ ದೋಸ್ತ, ಅದೇ ನಿನ್ನ ದಾರಿನ ಕೈಲಿ ಇದ್ನ.
ಹಾಂ ಬನ್ನಿ ನಡ್ರಿ ಹೋಗೋಣ ಸರ್ ಕಡೆ.
ಕೆಲಸ ಮುಗೀತು ಮನೆ ಅಂತೆಲ್ಲ?
ಮುಗೀತ್ರಿ ಎಲ್ಲ ಕೆಲಸ ಮುಗೀತು, ಎಲ್ಲ ಮುಗಿಸೇ ಬಂದೀನಿ ನಾ.
ಹಾಂ, ಕೆಲಸ ಆಗೈತೆ.
ಹಾಂ ನಿಮ್ದು ಆಯ್ತಿಲ್ರಿ ಕೆಲಸ?
ಆ ದೋಸ್ತರ ಮನೆಗೆ ಹೋಗ್ಬನ್ರಿ ಅವರು ಸರ್ ಬಲ್ಲಿ.
ಹೋಗೋಣ ನಡ್ರಿ ಅವನ ಕಡೆ ಒಂದು, ಅವನಿಗೆ ಕರ್ಕೊಂಡು ನಾಷ್ಟ ಮಾಡಕ್ಕೆ ಹೋಗೋಣಂತ ನಡ್ರಿ, ಹೋಟೆಲ್ಗೆ ಹೋಗೋಣ ನಡ್ರಿ.
ಹಾಂ ರೀ, ಅದೇ ಹೋಟೆಲ್ಗೆ ಹೋಗ ಮತ್ತೆ ಅಸಲಿಗೆ.
ಅವನಕ್ಕಿ ಹೆಣ ಎತ್ತಲಿ ಕಂಡಾಪಟ್ಟಿದೆ ನೌಕರಿ ಅದತ್ತ ಮೆರಿತಾಳಕಿ. ಅವನ ಒಟ್ಟು ಕೆಲಸ ನನ್ನ ಮಣ್ಣಿಗೆ ಇಟ್ಟು ಹೋಗ್ಯಾಳ ಅವನು. ಅವನ ಬಗಾಣ ಒಗಿಬೇಕು, ಬಾಣೆ ತಿಕ್ಬೇಕು, ಪರ್ಸಿ ತಿಕ್ಬೇಕು, ಆ ಹುಡುಗರು ಬರೋಣ ಮ್ಯಾಗಿ ಮಾಡ್ಕೊಡ್ಬೇಕು. ಈಕಿನ ಹೆಣ ಎತ್ತಲಿ ಅವನು ಅವನ ಸಾಕು ಸಾಕಾಗ್ಯದ ಈಕಿನ ಕಾಲ ಆ ಎತ್ತಲಿ. ಏ ತಾಕತ್ ತಾಕತ್ ಐತೇನ್ ಭಾಳ ದೊಡ್ಡದದ ಇಕ್ಕಿಗೆ. ಇಕ್ಕಿ ಬರ್ಲಿಕ್ಕಿ ಅವ್ನು ಸಾಕು ಸಾಕಾಗ್ಯದ ಈಕಿನ ಕಾಲ. ಇಕ್ಕಿಗೆ ಇಕ್ಕಿ ಕಡಿತೀನಿ ಹೊತ್ತ ಕಡಿತೀನಿ. ಬರ್ಲಿ ಬಂದ್ ಬಾಕ್ ಮಾಡ್ತೀನಿ. ಬರ್ಲೋ ಮರೆ, ಪಟ ಪಟ ಬರೋದ್ರ ಮುಗಿಸಿ ಬಿಡ್ತೀನಿ. ನಮ್ಮ ದೋಸ್ತರು ಒಂದು ಬರ್ತಾವ. ಇಕ್ಕಿರೆ ಹಿಂಗ್ ಮೆರ್ಕೋತ ಹೋಗ್ತಾವ, ಹಿಂಗ್ ಮೆರ್ಕೋತ. ಇಕ್ಕಿನ ಹ್ಯಾ ಎತ್ತಲಿ ಈ ನಡು ಮತ್ತೆ ನಾವು ಒಯ್ದು ಕಡಿಬೇಕು. ಅಪ್ಪ ದೋಸ್ತರು ಒಂದ್ ಬರ್ತೀನಂದವ. ಕಿ ಬರೋಣ ರೀ, ಚೆನ್ನಾಗಿದ್ದೀರಾ ಅಂತ. ಬಾ ನೀನು ಚೆನ್ನಾಗಿದ್ದೀನಿ, ಹೆಣ ಎತ್ತಲಿ ನಡು ಮಧ್ಯಾಹ್ನ ಹೋಲಿ ಶಟದ್ ಹೋಲಿ. ಲಾ ಬಾರಾಕ್ ಬರ್ತೀನಂದ್ರು ನಮ್ಮ ದೋಸ್ತರು ಮೂರಾದ್ರೂ ಇನ್ನ ಬರ್ಲಿಲ್ಲ. ಹಾ ನಮ್ ಇಟ್ ಲೆಕ್ಕ ಅದ ಮಾಡ್ರಿ ಮುಗಿಸಮ್ ಅವ್ರು ಬರದ್ರ.
ಲೆಕ್ಕ ಅಂದ್ರೆ ಏನದ, ಎರಡು ಮ್ಯಾಗಿ ಪ್ಯಾಕೆಟ್ ತಂದೀನಿ, ಹುಡುಗ್ರೆ ಮಕ್ಕೊಂಡದ, ನಾರೇ ಮಾಡಿ ತಿಂದೀನಿ. ಪಾರ್ಲೆಗೋಡ್ ಬಿಸ್ಕಿಟ್ ತಂದೀನಿ ಒಂದೆರಡು, ಒಂದು ನಾ ತಿಂದೀನಿ, ಒಂದು ಹುಡುಗ ಇಟ್ಟೀನಿ. ಇನ್ನು ಆಕಿಗೆ ಹೇಳಿದ್ರ ನಂಬಲ್ಲ, ಅದಕ್ಕೆ ಬರ್ದಿಟ್ಟಂಗ ನೋಡಮ್ ಬಂದ ಬಳಕ ಆಕಿಂದ ಏನದ ಹಣೆ ಬರ್.
ದೋಸ್ತ, ಖರೆ ಈ ಬಳ್ಳಿಗೆ ಏನಾಗೈತಿ?
ಇದು
ಹಾ
ಏನು ಹೇಳಪ್ಪ, ಇದು ಹೇಳಬೇಡ ಅವನ ಮುಂದೆ, ದೋಸ್ತ ಮುಂದೆ ಹೇಳಬೇಡ.
ಏ ಹೇಳಂಗಿಲ್ಲ.
ಏನು ಇನ್ನೊಂದೇನು, ನಾವು ಕೆಲಸ ಮಾಡೋದು ಅವನ ಮುಂದೆ ಇಟ್ಟಿರ್ಬೇಡ.
ಹ್ಞೂ ಏ ಹೇಳೋದು ಬೇಡ, ಒಟ್ಟೆ ಹೇಳೋದು ಬೇಡ.
ಅವನ ಮುಂದೆ ಭಾಳ ಡಿಮಾಂಡ್ ಹೇಳ್ಬೇಕು, ಕಂಡಾಪಟ್ಟೆ ಬಡಿವಾರದಿಂದ ಹೇಳ್ಬೇಕು ನಾವು.
ಡಿಮಾಂಡ್ ಹೇಳೋನು ಒಂದ್ರಕತ್ತ ಒಂದು ಚಡ ಇದು ಮಾಡಿ ಹೇಳೋನು.
ಅವ್ರ ಮನ್ಯಾಗ ಆಳುಗಳು ಇದ್ದಿರ್ಬೇಕು ಖುಷಿ.
ಏರ ಹೌದು, ಇದ್ದಿರ್ಬೇಕು ಆಳುಗಳು.
ನೋಡಂಬ ಹೋಗಮ್ಮ.
ನೋಡಮ್, ಸರ್ ಮನ್ಯಾಗ ಇದ್ದಿರ್ಬೇಕು ಆಳುಗಳು.
ಹಾ ಏ ಆಳು ಇರ್ತಾವಲ್ಲಿ.
ಹೌದು.
ಮಹಾಪ್ರಭುಗಳೇ ನಮೋ ನಮೋ.
ಪ್ರಭುಗಳೇ,
ತಾಸ್ತು ಏನಪ್ಪಾ ಹನ್ನೆರಡಕ್ಕೆ ಬರ್ತೀನಿ ಅಂದ್ರೆ ಮೂರಾಗ್ಯದ ಟೈಮಿಂಗ್.
ಏನ್ರಿ
ಏನ್ರಿ ಬಿಸಿಲು ಹ್ಯಾಂಗೈತಿ? ಏನ
ದೋಸ್ತ, ಕಂಡಾಪಟ್ಟೆ ಬಿಸಿಲ
ದುನಿಯಾದ ಬಿಸಿಲು ಅದ.
ನೀವು ನೀವು ಬಂದಿ ಭಾಳ ಖುಷಿ ಆಗ್ಯದ ದೋಸ್ತರ ನನಗ. ನನಗ ಈಗ ಹೊಟ್ಟೆ ತಣ್ಣಗಾದಂಗ ಆಗಿತ್ತು ನೋಡಪ್ಪ.
ನಿಂದೇನಪ್ಪ ಆರಾಮ ಐತಿ, ನೀವಂತ ಕೂತಿ ಚಸ್ಮಾ ಗಿಸ್ಮಾ ಹಾಕೊಂಡು.
ದೋಸ್ತ. ಅವರು ದೊಡ್ಡ ಆಫೀಸರು, ಅವ್ರ ಮನೆಯನವರು.
ಹಾ
ಈಗ ನೋಡಿ ಎಂತ ಐಶ್ವರ್ಯ ಕೂತಾರ, ನಾವೇನದ
ನಾವೇನದ
ಇದು ಬಿಡಪ್ಪ, ಈಗ ಸುಖ ದುಃಖ ಮಾತಾಡ್ಲಕ್ ಬಂದ್ರಿ ಬಾ ದಿವ್ಸಿಗೆ ಹನ್ನೆರಡಕ್ಕೆ ಬರ್ತೀನಿ, ಮೂರಕ್ಕೆ ಬಂದಿರಿ ಕುಂಡ್ರಿ ನಿನ್ನ. ದೋಸ್ತ ಬಳ್ಳಿಗೆ ಏನಾಗ್ಯದ?
ದೋಸ್ತ? ಅದು ಏನ್ ಕೇಳ್ತಿ ದೋಸ್ತ, ಅದು ಬ್ಯಾರೆನೇ ಐತಿ.
ದೋಸ್ತ? ನೀವ್ ಕೇಳಬಾರ್ದು, ನಾ ಹೇಳ್ಬಾರ್ದು.
ಇದು ಅರ್ಥ ಅಲ್ಲಿ ನನಗೆ ದೋಸ್ತ.
ಹಾ
ಅವನೇನು ಆರಾಮದಪ್ಪ, ಯಾಂತಿ ಟೀಚರ್ ಅದಾಳ, ಈಗೆಲ್ಲ ಕಾರ್ಬಾರ್ ಅವನೇ ಮಾಡತ್ತಾನ ಎರಡು ತಿಂಗಳ.
ಏನ್ ಆರಾಮದ ದೋಸ್ತ? ಇಲೆಕ್ಷನ್ ಡ್ಯೂಟಿಗೆ ಹಾಕ್ಯಾರ, ಇನ್ನೂ ತನ ಪತ್ತೆನೇ ಇಲ್ಲ. ಏನಂದ ಆರಾಮ ಐತಿ?
ನಾನು ಹ್ಯಾಂತಿ ಚಲೋ ಅಲ್ಲ, ಚಂತನ್ ಡ್ಯೂಟಿ ಮಾಡಿ ಸಂಜೆ ಕಡೆ ಮನೆಗೆ ಬರ್ತಾಳಪ್ಪ. ಆರಾಮು ಎಲ್ಲಾರು ಕಲ್ತು ಕೂತು ಊಟ ಗೀಟ ಮಾಡಿ ಮಕ್ಕೊಂಡ್ಬಿಡ್ತಿ.
ಏನ್ ದೋಸ್ತ, ನನ್ ಹೆಂಡತಿ ಡೈಲಿ ಡ್ಯೂಟಿಗೆ ಹೋತಾಳ, ಸಂಜೆಗೆ ಬಂದಳ ತಿಳ್ಕೊ, ನನ್ ಹಣಿ ಬೇರೆ ಇದೆ ಅದ. ಈಗ ನೀನ್ ಆಕಾರ ನೋಡ್ಲಿಕ್ಕಾಗಿ ನಿಮ್ ಮನ್ಯಾಗ ಆಳ್ ಇಟ್ರೇನು ಬಾಂಡೆ ಉದ್ದಕ ಬಟ್ಟಿ ತೊಳಿಕ?
ಕೆಲ್ಸ ಆಳುಗಳು ಇದ್ದಿರ್ಬೇಕು, ಒಂದ್ ನಾಲ್ಕೈದು ಆಳುಗಳು ಇದ್ದಿರ್.
ಆಳುಗಳು ಅವ್ರ ಮನ್ಯಾಗ. ಹಾ ಆಳುಗಳವ ಅಂದ್ರೆ ಈ ತೆರಿ ಇಟ್ರ.
ಈ ಹಾ ಈ ತೇರಿ ಅದಾರ ಅವರು.
ಹಾ ನಾ ಹೇಳೇನ್ ನಿಂದು
ಹ್ಞೂ ಬೇಡ, ಏ ಹೇಳ್ಬೇಡ,
ಈಗ ಏನಾಗ್ಯದ?
ಬೇಡ ಹೇಳಲ್ಲ.
ಬೇಡ.
ಹ್ಮ್ ದೋಸ್ತ,
ಹ್ಮ್
ಅವ್ರ ಮನ್ಯಾಗ ಎರಡು ಆಳವ, ಬಾಂಡೆ ಉದ್ಲಿಕ್ ಒಬ್ಬಾಕಿ,
ಅಯ್ಯಪ್ಪ,
ಒಗ್ಯಾನ ಒಬ್ಬಕ್ ಒಬ್ಬಕ್.
ಅರ್ಬಿ ತೊಳಿಕ್ ಒಬ್ಬಾಕಿ, ಇಬ್ರು ಆಳುಗಳವ.
ಹ್ಞೂ
ಅವ್ರೇನ್ ಮೇಡಮ್ ಅದಾರಲ್ಲ, ಡ್ಯೂಟಿ ಮಾಡ್ತಾರಲ್ಲ, ನೀನು ಹೈರಾಣ ಆಗಬೇಡ ತಂದು ಆಳುಗಳು ಹೆಚ್ಚು ಮಾಡಿಸ್ಬೇಕತ್ತಾವ.
ಹ್ಞೂ ಸುಮ್ಮ ಆರಾಮ್ ಕುಂದಿರ್ತೀನಿ ನಾ, ಏನು ಕೆಲಸ ಮಾಡಂಗಿಲ್ಲ.
ರೊಟ್ಟಿಯನ್ನು ಹೊರಗಿನ ತೊಗೊಂಬರ್ತಾರ.
ಏ ರೊಟ್ಟಿ ಎಲ್ಲ ಪಾರ್ಸಲ್ ಬರ್ತೈತಿ, ಎಲ್ಲ ಅವರೇ ಮಾಡ್.
ಎಲ್ಲ ಅವರೇ ಮಾಡ್ತಾರೆ ಮನ್ಯಾಗ, ಆರಾಮ್ ಕೂತ್ ಬಿಡ್ತಾನ ದೋಸ್ತ. ಸುಖದ ಪಿಂಡ ಮನ್ಯಾಗ ಎರಡು ಆಳ, ಏನ್ ಬೇಕತ್ತಂತ ತಿನ್ನಿಸ್ತಾಳ ಹೆಂಡ್ತಿ.
ಹ್ಮ್ ಹೌದು,
ಹೊಟ್ಟಿನ ಬಿಡ್ತಾನ ಏನ್ ದಪ್ಪಾಗ್ಯಾನ
ಎಲ್ಲಿ ಕೂದಲು ಎಟ್ಟು ಉಡ್ಡು ಬಿಟ್ಟ ನಾನು ಎಲ್ಲ ಕೂದ್ಲಾನೆ ಹೋಗ್ಯಾವತ್ತಿಲ್ಲ ನಾನು.
ಹೇಳ್ತಾ
ಹ್ಮ್ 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 ದೋಸ್ತ ಬಾಳ ಕಪ್ಪಗೆ ಏನಲ್ಲ, ಯಾಕ ಮೈದಾ ಹಿಟ್ಟು ಮೈದಾ ಹಿಟ್ಟು ಕಾಣಿಸ್ದಂಗ ಆತಿದ್, ಅಟ್ಟು ಬೆಳಗಿದ್ದ.
ದೋಸ್ತ, ಬಿಸಿಲು ಎಂಥದೈತಿ ಹೊರಗ, ಒಂದ್ ಐದ್ ನಿಮಿಷ ಹೋದ್ ಚುರು ಚುರು ಅಂತೈತಿ. ಎಂತ ಕೆಂಪ್ ಇದ್ರುನು ಕರ್ಗಾಗ್ತಾನ ಮನುಷ್ಯ. ಜರ ಐದ್ ನಿಮಿಷ ಹೊರಗೆ ಹೋಗಿ ನೋಡಿ ನೀನು, ಗೊತ್ತಾತೈತಿ.
ದೋಸ್ತ, ಈ ಬಿಸಿಲು ಎಂತದು, ಎಂತ ಬೆಳ್ಳಗಿದ್ದ ಮನುಷ್ಯ ಸಲಕ್ಕೆ ಕರಗೆ ಹೋಗ್ತದ.
ಹಾ
ಜರದತ್ತದ ಹೊರಗೆ ಹೋದ್ರ ಕಾಯ್ದ ಹಂಚಾಗ್ಯದ ಭೂಮಿ. ಈ ಬಿಸಿಲಿಗೆ ಹೋದ್ರ ಕಣ್ಣು ಸುನಿಕೆ ಮಂಜಾಗ್ಯಾವ, ತಲೆಯ ಕೂದಲು ಹಾರ್ಲಕತ್ತಾವ, ಅಂತ ಕೋಡಿ ಬಿಸಿಲ. ಏನಾಯ್ತು ಏನಾಯ್ತು ಹೇಳ ನನಗ,
ದೋಸ್ತ, ನನ್ ಹಣೆ ಬರ್ ಏನ್ ಕೇಳ್ತಿರು, ಭಾಳ ಹೈರಾಣ ಬಿದ್ದೀನಿ ನಾನು.
ಏನಾಗಿದೆ ಏನಾಗ್ಯದ?
ಅಂಥದ್ದೇನಾಯ್ತ್ರಿ?
ಕೈ ಕಾಲಿಗೆ ಆಳ ನಿಮಗ, ನೀವ್ ಹೆಂಗ ಅಂದ್ರ ಹೆಂಗ? ಏನಾಗ್ಯದ ಯಾರಿಗ್ ಗೊತ್ತು?
ಯಾರ
ದೋಸ್ತ, ನಂದು ಏನ್ ಕೇಳ್ತಿರು, ಮುಂಜಾನೆ ಈಗ
ಕೂತ್ ಕೂತ್ ಮಾತಾಡ.
ಕೂತ್ ಕೂತ್ ಮಾತಾಡ್ರಿ.
ಏನದ ಗೊತ್ತದ, ಪಾರು ಒಂದು ನನ್ ಕೊಳ್ಳಿ ಹಾಕ್ಯಾಳ, ಅಕ್ಕಿ ಹೋತಾಳ ತನ್ನ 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 ಕುಣ್ಕೋತ ಅಕ್ಕಿ ಹೋತಾಳ.
ಹ್ಮ್
ಮುಂಜಾನೆ ಹೇಳ್ತೀನಿ, ನೀರ್ ಕಾಸ್ತೀನಿ, ನೀರ್ ಕಾಸಿ ಅಂಗಳ ಕಸ ಹುಡುಗಿ ಅಂಗಳಕ್ ನೀರ್ ಹೊಡೆದು ರಂಗೋಲ್ ಸುದ್ಕೆ ನಾ ಹಾಕ್ತೀನಿ. ಆಕಿ ನೀರ್ ಕಾಸನ ನೀರ್ ಜಾಕ ಮಾಡ್ಕೊಳಕ್ ಬಕೆಟ್ನ ಒಯ್ದು ಬಾತ್ರೂಮ್ನಾಗ ಒಯ್ದು ಇಡ್ತೀನಿ.
ಹ್ಮ್
ಅಟ್ಟೆಲ್ಲಾ ಮಾಡಿ ಗಿಶಿಂತ್ರ ಆಕಿ ಹೋಗೋದ್ರನಾಗ ಅನ್ನ ಮಾಡ್ತೀನಿ, ಮಸಾಲ್ ರೈಸ್ ಅತ್ತ ಆಕಿ.
ಹ್ಮ್
ಬುತ್ತಿ ಕಟ್ಟಿ ನೀರಿನ ಬಾಟ್ಲಿ ತುಂಬಿ ಹೆಗಲಿಗೆ ಒಂದು ಬ್ಯಾಗ್ ಹಾಕೊಂಡು ತನ್ನ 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 ಕುಂಕೋತ್ ಹೋತಾಳ. ಹೋಗೋ ಟೈಮ್ಗೆ ಹೇಳ್ತೀನಿ, ಹುಡುಗದ ಮನ್ಯಾಗ ನೋಡು ಹಿಂದ ಒಂದ್ ನೂರು ರೂಪಾಯಿ ಕೊಟ್ಟು ಹೋಗು ಅನ್ನೋದ ಉಗುಳ್ ಹಚ್ಚಿ ಐವತ್ತು ರೂಪಾಯಿ ಕೊಟ್ಟು ಹೋತಾಳ. ಆ ಪಾದ ಹೇಳನ ಅದಕ್ ಜಾಕ ಮಾಡಿಸಿ ಒಂದ್ ಎರಡ್ ಮ್ಯಾಗಿ ತೊಗೊಂಬರ್ತೇನೆ, ಐದ್ ರೂಪಾಯಿ ಒಂದಿದ್ದು ಪಾಕಿಟ. ಆ ಪಾರು ಒಂದ್ ತಿನ್ಬೇಕಂತ ಅರ್ಧಂಬರ್ಧ ತಿಂದ ಆಟ ಆಡ್ಲಿಕ್ ಹೋತ, ಒಟ್ಟು ನಾ ತಿಂದು ಕುಂಡಿರ್ತೀನಿ.
ಎಲ್ಲ ಹೇಳ್ತಿ ದೋಸ್ತ, ನಿನ್ ಮನ್ಯಾಗ ಆಳನು?
ನಿನ್ನ ಮನ್ಯಾಗ ಆಳದಾವೇನ? ಹಾ, ನಿನ್ನ ಮನ್ಯಾಗ ಅದಾವ?
ನಿನ್ ಮನ್ಯಾಗ ಅವ ಮರ್ಯಾದಿ ಮರ್ಯಾದೆ ಇರ್ಬೇಕು ದೋಸ್ತ, ಮರ್ಯಾದಿ ಹೇಳಾಗ.
ಏನ್ ಮರ್ಯಾದೆ ಇದು ಹೇಳೇನ?
ಹಾ
ಹಾ, ಏನಾಗ್ಯದ ದೋಸ್ತ?
ಕೆಲ್ಸ ಮಾಡ್ಲಾರ್ದಕ್ ಬಟ್ ಕಳ್ದಾವ ಎಂತ ಬಟ್.
ದೋಸ್ತ ಎದ್ರಲ್ಲೇ ಕಡ್ದಾಳೋ, ಏನ್ ಬಾಯಲ್ಲೇ ಕಡ್ದಾಳೋ, ಏನ್ ಕಲ್ಲಿಲೆ ಜಜ್ಜಾಳ, ಏನ್ ಕೊಡ್ಲಿಲ್ಲ ಕಡ್ದಾಳ? ಹಂಗ ದೋಸ್ತಿದು ಹೇಳಿ ಅಂದಿ ಬೇಡ, ನಾ ಇದ್ದೆ ಹೇಳು.
ಏ ಅಂಜಿಬ್ಯಾಡ, ನಾವ್ ಅದೇವ್, ಅಂಜಿಬ್ಯಾಡ. ಹಾ
ಅದು ದೋಸ್ತ, ಅವು ಮನ್ಯಾಗ ಬಕ್ಕುಳ್ ಸೀರಿದ್ದು ಆಕಿವು,
ಹಾ
ಹ್ಮ್
ಅವು ಒಯ್ದು ಅಂಗಡಿಯಾಗ ಮಾರೀನಿ, ಒಟ್ಟು ತೊಳಸ್ಲಿಕ್ ಹಸ್ತಾಳ ತಂಕಿರಿ.
ಹಾ ಹಾ
ಹ್ಮ್
ಅವ್ ಬಂದು ಎಣಸದಳು ಕಮ್ಮಿ ಇದ್ದು ಹಿಡಿದು ಬಾಯಾಗ ಬಲ್ ಒಡೆದ್ ಬಿಟ್ರು.
ಅಯ್ಯೋ
ತಿಂಗಳಿಗೆ ಪಗಾರ ಐತೆ ತಿಳ್ಕೊ, ಪಗಾರ ತರ್ತಾಳ, ಬಟ ಬಟ ಒಟ್ಟು ಸೀರೆ ತರೋದು ಸೀರೆ ತರೋದು, ಪಗಾರ ಅದಾಗ ಬರೋದು ಸೀರೆ ತರೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಎರಡು ಸೀರೆ ಮಾರೀನಿ, ಅದ್ಯಾಕ ಮಾರದಿ ಲೆಕ್ಕ ಇದ್ದು ಇನ್ನ ಎರಡು ಸೀರೆ ಅದ ಒಟ್ಟು ಬಾಯಿಗೆ ಹಾಲ್ ಕಡ್ದು.
ಅಯ್ಯೋ
ಹೆಂಗಾದ್ರ ಮತ್ತೆ ಹೆಂಗ? ಅದಕ್ಕೆ ನನಗೆ ಅನ್ಸದ ಹೆಣ್ಣು ಮಕ್ಕಳಿಗೆ ನೌಕರಿ ಇದ್ದ ಹೆಣ್ಮಕ್ಳು ಒಟ್ಟಿ ಆಗ್ಬಾರ್ದು. ನಾವು ನಿರುದ್ಯೋಗಿ ಇದ್ದವ್ರು, ನಮಗ ನೌಕರಿ ಇತ್ತ ತಿಳ್ಕೊ ಅವ್ರು ಸುಮ್ಮ ಮನ್ಯಾಗ ಕುಂದಿರ್ಬೇಕು ಅವ್ರು. ಆದ್ರೆ ನಾವು ಅವ್ರ ಮ್ಯಾಗ ಬದುಕ್ತೇವೆ ಅಂದ್ರೆ ಆಗಲ್ಲ ದೋಸ್ತ. ಮನಿ ಕೆಲಸ ಬಹಳ ಹಚ್ತಾರ.
ಈಗ ಹ್ಯಾಂಗ್ ದೋಸ್ತ ಬಿಟ್ಟು ಬಿಡಮ ಹೆಂಡ್ರಿಗೆ ಸಾಕಾಗ.
ಏ ಬ್ಯಾಡ ಬ್ಯಾಡ, ಈಗ ಇಪ್ಪತ್ ಇಪ್ಪತ್ತೈದು ವರ್ಷ ಆಯ್ತು ಇದೇ ಅನುಭವ ಆಗ್ಯದ ನಮಗ.
ಹ್ಮ್
ಥೋಡೆ ದಿವಸ ಮುಂದಕ್ಕೆ ಹೋಗಮ್ರಿ ಅಂತ ಏನ್ ಮಾಡೋದ್ರಿನ್ನ?
ಹೆಂಗ್ ಬಂದಂಗ ಹೊಡ್ಕೊ.
ಇವ್ರ ಕಷ್ಟ ಬಾಳ ಅದ. ಹಂಡೆ ಮಾರ್ಯಾನ ಎರಡು ಎರಡು ಮಾರ್ಯಾನ ಬಾಂಡೆ ಅಟ್ಟು ಇಡ್ತಾಳ ತಿಕ್ಕಲ್ಕ. ಪಾಪ ಏನ್ ಮಾಡ್ಬೇಕು ದೋಸ್ತ, ಹೇಳ ದೋಸ್ತ ನೀ.
ಸರ್ ಏನ್ ಮಾಡೋ, ದುನಿಯಾದ ಭಾಂಡೆ ತುಂಬ್ಯಾವ ಮನ್ಯಾಗ, ಅದಕ್ಕ ಕಚರಾದವ್ನಿಗೆ ಮುಕ್ರಾದವ್ನಿಗೆ ಎಲ್ಲಾ ಹಾಕ್ಬಿಟ್ಟಿನ.
ಬ್ಯಾನ ಆತ ಬಿಡು, ಬಹಳ ಬ್ಯಾನ ಆತದ.
ಭಾಳ ಬ್ಯಾನಾಗತೈತಿ ಎಲ್ಲ,
ಇಲ್ಲೋ ದೋಸ್ತ, ಮೂರು ಮಂದಿ ಅದೇ ತ್ರಾಸ ಅದ. ಏನ್ ಮಾಡಮ್, ಬಿಡ್ಲಾರ್ ಕರ್ಮ ಅದ, ಕಟ್ಕೊಂಡಿರ್ತೇವಿ, ಇನ್ ಹೋಗೇಬೇಕಂತ ಸಂಗತಿ.
ಅದೇ ಪರಿಸ್ಥಿತಿ ಅದ ಅದು ದೋಸ್ತ.
ಏನು ಮಾಡಕ್ ಬರಲ್ಲ.
ಏನು ಅನ್ಬೇಡ ಮೇಡಮರಿಗೆ. ಆಗ್ಯದ ಈಗ ಇಪ್ಪತ್ತೈದು ವರ್ಷ ಆಯ್ತು ನಮ್ದು ಆಗಿ ಲಗ್ನ ಆಗಿ.
ನನ್ನ ಎರಡು ಗಂಡಸ್ ಮಕ್ಕಳವ,
ನಮ್ಮೂನು ಮೂರ್ ಅದಾವ.
ಹಾ
ಬಿಟ್ಟಿರ್ಲ ಮುಗೀತು ನಮಗ. ಒಂದೊಂದಕ್ಕೆ ಹೆಣನ ಎತ್ತಾರ ಅವ್ರು.
ಇಲ್ಲೇ ಹೋದ್ ಇದು ಇನ್ನೂ ಚಲೋ, ಅದು ಬೇಡ, ಹಂಗ ಆಗ್ತೈತಿ ಪರಿಸ್ಥಿತಿ.
ಅವ್ರು.
ಇದ್ದಟ್ ಇರ್ಲಿ, ಇದ್ದಟ್ಟು ಅವ್ರು ಏನೇ ತಾಡ್ಲಿ ಸುಮ್ ಚಂದ ಮುಂದೆ ತಗೋಬೇಡ ಮತ್ತ.
ಇರ್ಲಿ, ಹೋಗೋಣ ಹೋಗೋಣ ಚಂದ.
ಹಾ.